25, 30, 35, 40, 50, 60, 70, 120, 130, 140, 50, 60, 70, 120, 130, 135, 170, 170, 175, 180, 170, 175, 180, 185, 190, 180, 185, 190, 185, 190, 190, 195, 195, 175, 175, 75, 80, 25, 30, 40, 50, 50, 55, 60, 70, 70, 75, 70, 70, 75, 75, 80, 85, 90, 95, 100, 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 105, 105, 106, 106, 106, 106, 115, 120, 120, 120, 120, 120, 120, 120, 120, 130, 130, 35, 40, 50, 155, 155, 155, 155, 160, 165, 165, 160, 165, 165, 165, 165, 165, 160.
165. Hi hi hi, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಚಿಕ್ಕಬಳ್ಳಾಪುರ ಟೊಮೊಟೊ ಮಾರ್ಕೆಟ್. ಎಲ್ರಿಗೂ ನಮಸ್ಕಾರ, ಹಾಯ್ ಹಾಯ್. ಇತ್ತಾನೆ 160 ರೂಪಾಯಿಗೆ ಒಂದು ಐಟಮ್ ಟ್ರೇಡ್ ಆಯಿತು, ನೋಡ್ಬೋದು. ಲೈವಲ್ಲಿ ನಿಮಗೆ ಟ್ರೇಡಿಂಗು ಯಾವ ಥರ ಇದೆ ಅಂತ ಬಿಟ್ಟು ಲೈವ್ ಮಾಡ್ತಾ ಇದ್ದೀವಿ. ಡೈಲಿ ಲೈವ್ ಇರುತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ಗೆ ಈಗ ಲೈವ್ಗೆ ಜಾಯ್ನ್ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಡೈಲಿ ಲೈವು ಇದೇ ಥರ ಲೈವ್ ಇರುತ್ತೆ. ಈಗ ಟೊಮೊಟೊ ಸ್ವಲ್ಪ ಕಡಿಮೆ ರೇಟ್ ಇದೆ, ನೋಡ್ಬೋದು. ಈಗ ತಾನೇ 160 ಟ್ರೇಡ್ ಆಯಿತು, ಇನ್ನೂ ಟ್ರೇಡ್ ನಡೀತಿದೆ. ಹಾಯ್ ಹಾಯ್, ಎಲ್ರಿಗೂ ಹಾಯ್, ಎಲ್ರಿಗೂ ನಮಸ್ಕಾರ. ನೋಡ್ಬೋದು, ಇನ್ನೂ ಟ್ರೇಡ್ ಆಗ್ತಾ ಇದೆ.
40, 45, 50, 50, 50, 50, 60, 70, 80, 100, 5, 10, 15, 20, 50, 150, 160, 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 50, 60, 70, 80, 90, 100, 5, 10, 15, 20, 160, 160, 70, 80, 200, 200, 200, 200, 205, 210, 215, 220, 220, 220, 50, 60, 60, 65, 70, 70, 75, 80, 80, 85, 85, 85, 90, 100, 100, 100, 105, 105, 110, 110, 115, 120, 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 125, 125, 130, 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 130.
Good morning, good morning, good morning all. ನೋಡ್ಬೋದು, ಈಗಾಗಲೇ ಸೂಪರ್ ಆಗಿರುವಂಥ ಟೊಮೊಟೊ 160 ರೂಪಾಯಿಗೆ ಇವತ್ತು ಟ್ರೇಡ್ ಆಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ. Hemanth ಅವರೇ, ನಾವು ಚೆನ್ನಾಗಿದ್ದೀವಿ, ನೀವು ಸೂಪರ್ ಆಗಿದ್ದೀರಾ? ಹಾಯ್ ಹಾಯ್ ಹೇಮಂತ್ ಅವರೇ, ಗುಡ್ ಮಾರ್ನಿಂಗ್. ಟೊಮೊಟೊಸು ತುಂಬ ಬಂದಿದೆ, ಆದರೆ ಈಗ ಕಸ್ಟಮರ್ಸು ಜಾಸ್ತಿ ಇಲ್ಲ, ವ್ಯಾಪಾರಸ್ಥರು. ನೋಡ್ಬೋದು, ಈಗಾಗಲೇ ಒಳ್ಳೆ ಐಟಮು 130, 150, 160 ಅಷ್ಟು ಮಾತ್ರ ಸೇಲ್ ಆಗ್ತಾ ಇದೆ. 200 ರೂಪಾಯಿಗೆ ಆಕ್ಷನ್ ಮಾಡಿದಾಗ ಯಾರು ಇಂಟ್ರೆಸ್ಟ್ ಇಲ್ಲ ಯಾರಿಗೂ. ನೋಡ್ಬೋದು, ಇವತ್ತು ಸ್ವಲ್ಪ ಕಡಿಮೆ ಇದೆ ರೇಟುಗಳು, ಟೊಮೆಟೊ ರೇಟು ತೀರಾ ಕಡಿಮೆ ಇದೆ. ನೋಡ್ಬೋದು,
60, 60,
ಆಕ್ಷನ್ ಅಂತೂ ಈಗ ನಡೀತಾ ಇದೆ, ಸ್ಟಾರ್ಟ್ ಆಗಿದೆ.
60, 60, 60, 60, హలో 60,
ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಇದೆ, ಆದ್ರೆ 60 ರೂಪಾಯಿ ಸೇಲ್ ಮಾಡ್ತಿದ್ದಾರೆ.
65, 65,
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನೋಡ್ಬೋದು, 60 ರೂಪಾಯಿಗೆ ಸೇಲ್ ಆಗ್ತಿದೆ ಇಲ್ಲಿ ಟೊಮೊಟೊ.
70, 70, 70, 5, 75, 75, 75, 75.
ನೋಡ್ಬೋದು, 75 ರೂಪಾಯಿಗೆ ಇವಾಗ ಸೇಲ್ ಆಯ್ತು ಈ ಟೊಮೊಟೊ. ನೋಡಿ,
20, 20, 20, 20, 20, 5,
ಇದು ಈಗ 75 ರೂಪಾಯಿಗೆ ಸೇಲ್ ಆಯ್ತು. ನೋಡ್ಬೋದು, ಒಳ್ಳೆ ಚೆನ್ನಾಗಿರುವಂತ ಟೊಮೊಟೊ. ಇವತ್ತು ಟೊಮೊಟೊ ರೇಟು ಆಲ್ಮೋಸ್ಟ್ ಕಡಿಮೆ ಇದೆ.
20, 25, 25, 25, 25, 25, 25, 25, 26, 27, 30, 30, 30, 30, 30, 30, 30, 1, 2, 3, 5, 6, 40, 40, 40, ಏನಮ್ಮ ఇది 29 40, 40, 40, 40, 40.
ನೋಡ್ಬೋದು, ಈಗಾಗಲೇ ನಾವು ಲೈವ್ ಅಲ್ಲಿ ಆಕ್ಷನ್ ತೋರಿಸ್ತಾ ಇದೀವಿ. ದಯವಿಟ್ಟು ಯಾರೆಲ್ಲ ಹೊಸಬ್ರು ಜಾಯ್ನ್ ಆಗ್ತಿದ್ರೋ ಲೈಕ್ ಮಾಡ್ಕೊಳ್ಳಿ.
29 ఉంది. 41, 41, 41, 41, 41, 41, 41, 41, 42, 42,
ನೋಡ್ಬೋದು, 41 ರೂಪಾಯಿಗೆ ಒಂದು ಬಾಕ್ಸು. 14 ಕೆಜಿ, 15 ಕೆಜಿ ಬರುತ್ತೆ ಒಂದು ಬಾಕ್ಸಲ್ಲಿ.
42, 42, 42, 42,
14 ಕೆಜಿ ಇಲ್ಲ 15 ಕೆಜಿ ತೂಕ ಇರುತ್ತೆ. ನೋಡ್ಬೋದು, 42 ರೂಪಾಯಿಗೆ ಸೇಲ್ ಆಗ್ತಿದೆ.
50 రూపాయలు. 45 రూపాయలు, 45, 45, 45, బరే మాల్ సూపర్.
ನೋಡ್ಬೋದು, 45 ರೂಪಾಯಿಗೆ ಒಂದು ಬಾಕ್ಸಲ್ಲಿ ಸುಮಾರು 14ರಿಂದ 15 ಕೆಜಿ ಇರುತ್ತೆ.
45, 45, మాల్ వచ్చాయి.
ನೋಡ್ಬೋದು, ಈಗ 45 ರೂಪಾಯಿಗೆ ಸೇಲ್ ಆಗ್ತಾ ಇದೆ. ಟೊಮಾಟೊ ಚೆನ್ನಾಗಿದೆ, ಚೆನ್ನಾಗಿರುವಂಥ ಟೊಮಾಟೊ ನೋಡ್ಬೋದು.
45, 45, 45, 45, 45, 45, 45.
ಮೀಡಿಯಂ ಕ್ವಾಲಿಟಿ, ಮೀಡಿಯಂ ಕ್ವಾಲಿಟಿ ಇರುವಂಥದ್ದು ನೋಡ್ಬೋದು. 45 ರೂಪಾಯಿಗೆ ಒಂದು ಬಾಕ್ಸು, 14ರಿಂದ 15 ಕೆಜಿ ತೂಕ ಇರುವಂಥ ಒಂದು ಬಾಕ್ಸ್ಗೆ ನೋಡ್ಬೋದು, 45 ರೂಪಾಯಿಗೆ ಸೇಲ್ ಮಾಡ್ತಿದ್ದಾರೆ.
అన్ని చేస్తున్నా. 45. ఇంకన్నీ కావాలంట.
ಯಾರಾದರೂ ರಿಟೇಲ್ ವ್ಯಾಪಾರಸ್ಥರು ಇದ್ರೆ ದಯವಿಟ್ಟು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
45, 45 రూపాయలు, 45.
ನಿಯರು ಚಿಕ್ಕಬಳ್ಳಾಪುರ ಯಾರೆಲ್ಲ ನಿಯರ್ ಇದ್ದಾರೋ ಅವರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ. ನೋಡ್ಬೋದು, 45 ರೂಪಾಯಿಗೆ ಒಂದು ಬಾಕ್ಸ್ ಲೆಕ್ಕ ಸೇಲ್ ಆಗಿದೆ ಇದು. ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಟೊಮಾಟೋಸ್ ಅಂತೂ ಈಗ ಅವೈಲೇಬಲ್ ಇದೆ. ಆದ್ರೆ ಕಸ್ಟಮರ್ಸು ರೇಟ್ಗಳು ಸ್ವಲ್ಪ ಡೌನ್ ಇದೆ. ನೋಡ್ಬೋದು,
50, 50,
ಟೊಮಾಟೊ ಸೂಪರ್ ಆಗಿರುವಂತ ಟೊಮಾಟೋಸ್ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನೋಡೋಕೆ ಸಿಗುತ್ತೆ. ನೋಡ್ಬೋದು, ಸೂಪರ್ ಆಗಿದ್ದಾವೆ ಟೊಮಾಟೋಸ್ ಮಾತ್ರ, ಒಳ್ಳೆ ಕ್ವಾಲಿಟಿ ಇದೆ. ಆದ್ರೆ ಅಷ್ಟೊಂದು ರೇಟ್ ಇಲ್ಲ. ನೋಡ್ಬೋದು, ರೇಟು ಡೌನ್ ಇದೆ. ರೈತರು ಯಾರಿದ್ದಾರೋ ಅವ್ರಿಗೆಲ್ಲ,
150,
ರೈತರು ಯಾರಾದ್ರೂ ನಮ್ ಜಾಯ್ನ್ ಆಗಿದ್ರೆ ಅವ್ರಿಗೆ ತಿಳಿಸುವಂತ ಪ್ರಯತ್ನ.
70,
ನೋಡ್ಬೋದು, ಲೈವ್ ಅಲ್ಲಿ ಟೊಮಾಟೊ ಈಗ ಯಾರಾದ್ರೂ ಬೆಳೆದಿದ್ರೆ ನೋಡ್ಬೋದು, ಕಡಿಮೆ ರೇಟ್ ಇದೆ.
180, 180,
ಫುಲ್ ಕ್ವಾಲಿಟಿ ಇರುವಂತದ್ದು ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಇರುವಂತದ್ದು.
180,
180, 14ರಿಂದ 15 ಕೆಜಿ ಬರುವಂತ ಒಂದು ಬಾಕ್ಸ್ಗೆ ನೋಡ್ಬೋದು 180 ರೂಪಾಯಿ.
180, 180, 180, 180.
ಹಾಯ್ ಹಾಯ್ ಎಲ್ರಿಗೂ, ಹಾಯ್ ಎಲ್ರಿಗೂ ನಮಸ್ಕಾರ.
చూసుకోండమ్మా. 180, 180, 180, 180, 180, 180, 180,
ನೋಡ್ಬೋದು, ಈಗ 200 ಮೇಲೆ ಮಟ್ಟ ಹೋಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ನೋಡ್ಬೋದು, 180 ರೂಪಾಯಿಗೆ ಯಾರು ಇದ್ ಮಾಡ್ತಾ ಇಲ್ಲ. ಈಗ
180, 180,
ಟೊಮೆಟೊ ಸುಮಾರು ಒಂದು ಈ ವೀಕಲ್ಲಿ ತುಂಬಾನೇ ಕಡಿಮೆ ಟ್ರೇಡ್ ಆಗ್ತಿದೆ. ನೋಡ್ಬೋದು, ಈ ವೀಕಲ್ಲಿ ತುಂಬಾನೇ ಕಡಿಮೆ ಟ್ರೇಡ್ ಆಗ್ತಿದೆ.
180, 180.
ಓಕೆ ಬ್ರೋ, ಕಾಂಟ್ಯಾಕ್ಟ್ ಆಗೋಣ.
ನೋಡ್ಬೋದು, ಚಿಕ್ಕಬಳ್ಳಾಪುರ ಮಾರ್ಕೆಟ್ ಇದು. ಯಾರೆಲ್ಲ ನೋಡ್ತಿದ್ದೀರೋ ಅವ್ರಿಗೆಲ್ಲ ಒಂದು ಮಾಹಿತಿ, ಇದು ಚಿಕ್ಕಬಳ್ಳಾಪುರ ಮಾರ್ಕೆಟು ನೋಡ್ಬೋದು. ಇಲ್ಲಿ ಲೈವ್ ಅಲ್ಲಿ 7ರಿಂದ 9 ಗಂಟೆವರೆಗೂ ಟೊಮೊಟೊ ಆಕ್ಷನ್ ನಡೆಯುತ್ತೆ. 7ರಿಂದ 9 ಗಂಟೆವರೆಗೂ ಆಕ್ಷನ್ ನಡೆಯುತ್ತೆ. ಅಷ್ಟರಲ್ಲಿ ಕಸ್ಟಮರ್ಸ್ ಯಾವ ಥರ ಇದ್ರೆ ಆ ಥರ ಎಲ್ಲ ಇಲ್ಲಿ ಸೇಲ್ ನಡೆಯುತ್ತೆ. ಆದರೆ ರೈತರಂತೂ ತುಂಬಾನೇ ಟೊಮೊಟೊಸ್ನ ಇಲ್ಲಿ ತಂದಿದ್ದಾರೆ ನೋಡ್ಬೋದು. ಈ ಸರೌಂಡಿಂಗ್ ಅಲ್ಲಿ ಕಸ್ಟಮರ್ಸ್ ಅಂದ್ರೆ ರಿಟೇಲ್ ವ್ಯಾಪಾರಿಗಳು ಮತ್ತೆ ಚಿಲ್ಲರೆ ವ್ಯಾಪಾರಿಗಳು ಯಾರೆಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿ ಆಕ್ಷನ್.
గాడికేస్తా ఉంది. ఓ
ಯಾವ ಥರ ಮೂಮೆಂಟ್ ಸಿಗುತ್ತೋ ಆ ಥರ ಎಲ್ಲ ರೇಟ್ ಮಾಡಿ ಇಲ್ಲಿ ಸೇಲ್ ಮಾಡ್ತಾರೆ ಹೋಲ್ಸೇಲ್ ಅಲ್ಲಿ.
లేపిస్తా పోలే లేపిస్తారు.
ಇವೆಲ್ಲ ಹೋಲ್ಸೇಲ್ ಅಲ್ಲಿ ಸಿಗುವಂತ.
ఎవడున్నాడు నీ కొడుకు ఆడున్నాడు చూడు. ఏ రారా.
ಇಲ್ಲಿ ದ್ರಾಕ್ಷಿ ಎಲ್ಲ ಸೇಲ್ ಆಗಲ್ಲ, ಬರೀ ತರಕಾರಿ ಹಾಗೆ ಫ್ಲವರ್ಸ್ ಇದೆ, ಫ್ಲವರ್ಸ್ ಸೇಲ್ ಆಗುತ್ತೆ.
అమ్మాయి ఆగండి చూడే.
ಮತ್ತೆ ದಾಳಿಂಬೆ ಇದ್ರೆ ದಾಳಿಂಬೆನೂ ಸ್ವಲ್ಪ ಸೇಲ್ ಮಾಡ್ತಾರೆ, ಹೆಚ್ಚಿನ ಮಟ್ಟ ಏನು ಮಾಡೋದಿಲ್ಲ. ಫ್ರೂಟ್ಸ್ ಯಾವ ತರನೂ ಇಲ್ಲಿ ಮಾರ್ಕೆಟ್ ಇಲ್ಲ. ಫ್ರೂಟ್ಸು, ವೆಜಿಟೇಬಲ್ಸ್ ಇದೆ ಮತ್ತೆ ಫ್ಲವರ್ಸ್ ಇದೆ ಬ್ರೋ. ನೋಡ್ಬೋದು, ಈಗಾಗಲೇ ಒಳ್ಳೆ ಕ್ವಾಲಿಟಿ ಆಗಿರುವಂತ ಟೊಮೊಟೊಗಳು ಈಗ 100, 150 ಇಲ್ಲ 180 ಅಷ್ಟ್ರ ಒಳಗೆ ಈಗ ಟ್ರೇಡ್ ಆಗ್ತಿದೆ. ಯಾರಾದ್ರೂ ರೈತರಿದ್ರೆ ಅವ್ರಿಗೆ ನೋಡು ಬ್ರೋ. ದಾಳಿಂಬೆ ಅಷ್ಟೊಂದೇನು ಇಲ್ಲಿ ಸೇಲ್ ಆಗಲ್ಲ, ಯಾವ್ದೋ ಒಂದೊಂದು ಮಂಡಿ ಹತ್ರ ಒಂದ್ 5-6 ಬಾಕ್ಸ್ ಇಟ್ಕೊಂಡು ಮಾರ್ತಾರೆ ಅಷ್ಟೇ, ತುಂಬಾ ಏನಿರಲ್ಲ. ನೋಡ್ಬೋದು, ಸೂಪರ್ ಕ್ವಾಲಿಟಿ ಇರುವಂತದ್ದು 100 ರೂಪಾಯಿಗೆ ಈಗ ಸೂಪರ್ ಕ್ವಾಲಿಟಿ ಇದೆ. ಆದ್ರೆ 100 ರೂಪಾಯಿಗೆ ಇಲ್ಲಿ ಸೇಲ್ ಮಾಡ್ತಿದ್ದಾರೆ ಒಂದು ಬಾಕ್ಸು. 14ರಿಂದ 15 ಕೆಜಿ ಬರುತ್ತೆ ತೂಕ ಒಂದು ಬಾಕ್ಸ್ಗೆ. ಒಬ್ಬರು ಲೈವಲ್ಲಿ ನಂಬರ್ ಹಾಕೋದು ಸ್ವಲ್ಪ ರಿಸ್ಕ್ ಇರಲಿ, ನಾವು ಕಾಂಟ್ಯಾಕ್ಟ್ ಆಗೋಣ, ಮೆಸೇಜ್ ಮಾಡಿ, ಪರ್ಸನಲ್ ಆಗಿ ಒಂದು ಕಮೆಂಟ್ ಮಾಡಿ ನಿಮ್ಮ ನಂಬರ್ಗೆ ನಾನು ಇದು ಮಾಡ್ತೀನಿ.
120, 130, 140, 140,
ನೋಡ್ಬೋದು, ಈಗ 200 ಮೇಲೆ ಟ್ರೇಡ್ ಆಗ್ತಾ ಇಲ್ಲ ಇವತ್ತು, 200 ಮೇಲೆ ಟ್ರೇಡ್ ಆಗ್ತಾ ಇಲ್ಲ. 150, 100, 120 ಆ ರೇಂಜಲ್ಲಿ ಇವತ್ತು ಟೊಮೊಟೊ ಹೋಗ್ತಾ ಇದೆ ನೋಡ್ಬೋದು.
150, 150.
ಬ್ರೋ ಮೊಹಮ್ಮದ್ ಅವರೇ, ನೀವೇನಾದ್ರೂ ವ್ಯಾಪಾರಸ್ಥರ ಇಲ್ಲ ರೈತರ? ನಮ್ಗೊಂದು ಮಾಹಿತಿ ಕೊಡಿ ಪ್ಲೀಸ್.
ಮಹಿಮ್ ಭಾಷಾ ಅವರೇ, ಇದು ಚಿಕ್ಕಬಳ್ಳಾಪುರ ಮಾರ್ಕೆಟು. ಚಿಕ್ಕಬಳ್ಳಾಪುರ ಮಾರ್ಕೆಟು ಬೆಂಗಳೂರು ನಿಯರು. ಅಂದ್ರೆ ನೀವು ಎಲ್ಲಿಂದ ನೋಡ್ತಿದ್ರೋ ನಮ್ಗೆ ಐಡಿಯಾ ಇಲ್ಲ. ಬೆಂಗಳೂರಿಂದ ಸುಮಾರು ಒಂದು 70 ಕಿಲೋಮೀಟರ್ ಈ ಕಡೆ ಇದು ಚಿಕ್ಕಬಳ್ಳಾಪುರ ಮಾರ್ಕೆಟು. ಇಲ್ಲಿ ಹೋಲ್ಸೇಲ್ ಬೆಲೆಗೆ ಎಲ್ಲ ಐಟಮ್ಸು ತರಕಾರಿಗಳು ಸಿಗುತ್ತೆ. ಇದು ಪ್ರೆಸೆಂಟ್ ಈಗ ನಾವು ಟೊಮಾಟೊ ಮಾರ್ಕೆಟಲ್ಲಿ ಲೈವ್ ಮಾಡ್ತಿದ್ದೀವಿ. ಇವತ್ತು ಟೊಮೊಟೊ ಬೆಲೆ ತೀರಾ ಕಡಿಮೆ ಇದೆ. ಆದ್ರೆ ನೋಡ್ಬೋದು, 200 ರೂಪಾಯಿ ಮೇಲೆ ಟ್ರೇಡ್ ಮಾಡೋದಕ್ಕೆ ಆಗ್ತಿಲ್ಲ. ಒಂದು ಬಾಕ್ಸ್ ಅಲ್ಲಿ 14ರಿಂದ 15 ಕೆಜಿ ತುಂಬಿರ್ತಾರೆ. ನೋಡ್ಬೋದು, ನೀವೇ ಕ್ಯಾಲ್ಕುಲೇಟ್ ಮಾಡಿ ಎಷ್ಟಿದೆ ಅಂತ. Okay bro, thank you, thank you. ಇದೇ ತರ ಸಪೋರ್ಟ್ ಮಾಡ್ತೀರಿ.
150, 150.
ಯಾರೆಲ್ಲ ನೋಡ್ತಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಮಾಡಿ. ಓಕೆ, thank you bro. ನಮ್ಮ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೋಡ್ಬೋದು, ಈಗ ನಾವು ಡೈಲಿ ಮಾರ್ಕೆಟ್ ಸಮಾಚಾರನ ಲೈವ್ ಅಲ್ಲೇ ತೋರಿಸ್ತಾ ಇದ್ದೀವಿ. ಹಾಗೆ ನೋಡ್ಬೋದು ಈಗ ಯಾವ ತರ ಟ್ರೇಡ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಈ ಮಾಹಿತಿಗಳು ಯಾರಿಗಾದ್ರೂ ಇಷ್ಟ ಆಗ್ತಿದ್ರೆ, ದಯವಿಟ್ಟು ಯಾರಿಗಾದ್ರೂ ಹೆಲ್ಪ್ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ಬೋದು. ನೀವು ಲೈಕ್ ಮಾಡೋದ್ರಿಂದ ನಮಗೆ ತುಂಬಾ ಅಂದ್ರೆ ತುಂಬಾ ಒಂದು ಉತ್ಸಾಹ ಬರುತ್ತೆ. ಹಾಗೆ ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ಮಾಡೋದಕ್ಕೆ. Okay bro, okay bro, thank you, thank you. ಇದೇ ತರ ಕಂಟಿನ್ಯೂ ಮಾಡೋಣ. ಲೈವು ಡೈಲಿ ಲೈವ್ ಇರುತ್ತೆ. ಆದ್ರೆ ನೋಡಿ, ಗುರುವಾರ ಒಂದು ದಿನ ಚಿಕ್ಕಬಳ್ಳಾಪುರ ಮಾರ್ಕೆಟ್ ರಜಾ ಇರುತ್ತೆ. ಗುರುವಾರ ಒಂದು ದಿನ ಚಿಕ್ಕಬಳ್ಳಾಪುರ ಮಾರ್ಕೆಟ್ ರಜಾ ಇರುತ್ತೆ. ನಿನ್ನೆ ಮಾರ್ಕೆಟ್ ಇಲ್ಲ, ಅದರಿಂದ ನಿನ್ನೆ ಒಂದು ದಿನ ಲೈವ್ ಬಂದಿಲ್ಲ. ಆದ್ರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಪರ್ಸನಲ್ ಆಗಿ ಮಾತಾಡೋದೇನಾದ್ರು ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಗುರುವಾರನೂ ಒಂದು ಲೈವ್ ಮಾಡೋಣ. ನೋಡ್ಬೋದು, ಡೈಲಿ ಲೈವ್ ಇರುತ್ತೆ. ಇದೇ ತರ 7 ಇಂದ 9 ಓ ಕ್ಲಾಕ್ ವರೆಗೂ ಇದು ಟೊಮೊಟೊ ಮಾರ್ಕೆಟ್ ಇರುತ್ತೆ. ಮತ್ತೆ ಫ್ಲವರ್ ಮಾರ್ಕೆಟ್ ಅಲ್ಲಿಯೂ ಸಹ ಲೈವ್ ಬರುತ್ತೆ. ನೋಡ್ಬೋದು, ಕಸ್ಟಮರ್ಸ್ ಯಾರು ರೆಡಿ ಇಲ್ಲ ತಗೊಳ್ಳೋದಕ್ಕೆ. ಆದ್ರೆ ರೇಟ್ ಅಂತೂ ಡಿಕ್ರೀಸ್ ಅಲ್ಲಿ ಇದೆ. ರೇಟು ಅಷ್ಟೊಂದು ರೇಟ್ ಇಲ್ಲ, ನೋಡ್ಬೋದು. ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಚಿಕ್ಕಬಳ್ಳಾಪುರ ಟೊಮೊಟೊ ಮಾರ್ಕೆಟ್ ಡೈರೆಕ್ಟ್ ಲೈವ್. ನೀವೇನ್ ನೋಡ್ತಿದ್ದೀರಾ ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ಈಗ ಜಾಯ್ನ್ ಆಗಿರೋರಿಗೆಲ್ಲ ಧನ್ಯವಾದಗಳು, ತುಂಬ ತುಂಬ ಧನ್ಯವಾದಗಳು. ಇದೇ ಥರ ನಮಗೆ ಒಂದು ಸಪೋರ್ಟ್ ಮಾಡ್ತೀರಿ. ಡೈಲಿ ಬೆಳಗ್ಗೆ 7ರಿಂದ 9ರವರೆಗೂ ಈ ಮಾರ್ಕೆಟು ರನ್ನಿಂಗ್ ಇರುತ್ತೆ, ಟೊಮಾಟೊ ಮಾರ್ಕೆಟು. ಮತ್ತು ಈ ಮಾರ್ಕೆಟು 9ರವರೆಗೂ ರನ್ನಿಂಗ್ ಇರುತ್ತೆ ಅಷ್ಟೇ. ಬೆಳಗ್ಗೆ ಯಾರಿಗಾದ್ರೂ ಟೊಮೊಟೊ ಬೇಕಿದ್ರೆ ಡೈರೆಕ್ಟಾಗಿ ಬೆಳಗ್ಗೆನೆ 7ರಿಂದ 9ರವರೆಗೂ ಅವೈಲೇಬಲ್ ಇರುತ್ತೆ. ಆಕ್ಷನಲ್ಲಿ ಬೇಕಾದರೆ ನೀವು ತಗೊಬೋದು. Thank you, thank you brother, thank you. ನೋಡ್ಬೋದು ಈಗ ಡೈರೆಕ್ಟಾಗಿ ನೆಕ್ಸ್ಟು ಈಗ ಫ್ಲವರ್ ಮಾರ್ಕೆಟ್ನ ನಾವು ಒಂದು ಲೈವ್ ಮಾಡೋಣ. ಈಗಾಗಲೇ ನಿಮಗೆ ನೋಡ್ಬೋದು ಟೊಮಾಟೊ ರೇಟು ತೀರಾ ಕಡಿಮೆ ಇದೆ, ಆದರೆ 200 ಮೇಲೆ ಟ್ರೇಡ್ ಆಗ್ತಿಲ್ಲ ಇವತ್ತು. 200 ಮೇಲೆ ಒಳ್ಳೆ ಯಾವುದೇ ಟೊಮಾಟೊ ಇರಲಿ 200 ಮೇಲೆ ಟ್ರೇಡ್ ಆಗ್ತಿಲ್ಲ. ನೋಡ್ಬೋದು 14ರಿಂದ 15 ಕೆಜಿ ತೂಕ ಇರುವಂಥ ಬಾಕ್ಸಸ್ ಬೆಲೆ ಇವತ್ತು 180 ರೂಪಾಯಿಗೆ ಒಳ್ಳೆ ಫುಲ್ ಕ್ವಾಲಿಟಿ ಆಗಿರುವಂಥ ಟೊಮಾಟೊ 180ರಿಂದ 200ವರೆಗೆ ಅಷ್ಟೇ, 200 ರೂಪಾಯಿ ಒಳಗೆ ಇವತ್ತು ಟ್ರೇಡ್ ಆಗಿದೆ. ನೀವು ಕೌಂಟ್ ಮಾಡ್ಕೊಬೋದು ಎಷ್ಟು ಒಂದು ಕೆ ಜಿಗೆ ಎಷ್ಟು ಬೆಲೆ ಬಾಳ್ತಿದೆ ಟೊಮಾಟೊ. 6ರಿಂದ 7 ರೂಪಾಯಿ ಬೀಳ್ತಾ ಇದೆ ನೋಡ್ಬೋದು. ಈಗ 6ರಿಂದ 7 ರೂಪಾಯಿಗೆ ಇಲ್ಲಿ ಟೊಮಾಟೊ ಸಿಗ್ತಾ ಇದೆ, ಒಳ್ಳೆ ಟೊಮಾಟೊ. ಓಕೆ ಬ್ರೋ, ಈಗ ನೆಕ್ಸ್ಟು ಫ್ಲವರ್ ಮಾರ್ಕೆಟ್ನ ನಾವು ಲೈವ್ ಮಾಡೋಣ. ಇಷ್ಟೊತ್ತು ಯಾರೆಲ್ಲ ಲೈವ್ ನೋಡ್ತಿದ್ರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಮತ್ತೆ ಕನೆಕ್ಟ್ ಆಗಿ. ಈ ಒಂದು ಲೈವ್ನ ಸ್ಟಾಪ್ ಮಾಡ್ತಿದ್ದೀವಿ. ಹಾಗೆ ಯಾರೆಲ್ಲ ಇಷ್ಟೊತ್ತು ನೋಡ್ತಿದ್ರೋ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ಲೈವ್ನ ಕಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು ಈಗ next flower market live start ಆಗುತ್ತೆ. Thank you bro, thank you, thank you. ಯಾರೆಲ್ಲ ಜಾಯ್ನ್ ಆಗ್ತಿದ್ರು ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ನೋಡ್ಬೋದು ಮತ್ತೆ ಜಾಯ್ನ್ ಆಗೋದೋ ಇಲ್ಲ ಅದೇ ಥರ ಫ್ಲವರ್ ಮಾರ್ಕೆಟ್ನ ಕಂಟಿನ್ಯೂ ಮಾಡೋಣ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಫ್ಲವರ್ ಮಾರ್ಕೆಟಲ್ಲಿ ಈಗ ಲೈವ್ ಸ್ಟಾರ್ಟ್ ಆಗುತ್ತೆ, ನೋಡ್ಬೋದು. ಇದೆಲ್ಲ ಫ್ಲವರ್ ಮಾರ್ಕೆಟು ನೋಡ್ಬೋದು ಬ್ರೋ. ಟೊಮಾಟೊ ನಾವು ಲೈವಲ್ಲಿ ಇಷ್ಟೊತ್ತಿದ್ವಿ, ಈಗ ಫ್ಲವರ್ ಮಾರ್ಕೆಟ್ಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ನೋಡ್ತಿದ್ದೀರಾ ನೋಡ್ಬೋದು, ಇದು ಫ್ಲವರ್ ಮಾರ್ಕೆಟು. ಈಗ ಇನ್ನು ಸ್ಟಾರ್ಟ್ ಆಗಿದೆ ಫ್ಲವರ್ ಮಾರ್ಕೆಟು ನೋಡ್ಬೋದು. ಈಗ ರೈತರೆಲ್ಲ ಫ್ಲವರ್ಸ್ನ ತರ್ತಿರ್ತಾರೆ ನೋಡ್ಬೋದು. ಇದು flower market, Chikkaballapur flower market. ಈಗ ಎಲ್ಲ ಲೈವಲ್ಲಿ ನಾವು ರೈತರು ಬರುವಂತ ರೈತರು ನೋಡ್ಬೋದು, ಎಲ್ಲ ಬಂದು ಅಂಗಡಿಗಳ ಮುಂದೆ ಈ ತರ ಸ್ಟೋರ್ ಮಾಡ್ತಿದ್ದಾರೆ ಫ್ಲವರ್ಸ್ನ.
ನೋಡ್ಬೋದು, ಇದು ಚಿಕ್ಕಬಳ್ಳಾಪುರ ಫ್ಲವರ್ ಮಾರ್ಕೆಟು. ದಯವಿಟ್ಟು ಇವಾಗ ಯಾರಾದರೂ ಕನೆಕ್ಟ್ ಆಗಿರೋರು ಮತ್ತೆ ಕನೆಕ್ಟ್ ಆಗೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಎನೇಬಲ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ನಾಗರಾಜ್ ಅವರೇ ಹಾಯ್. ಈಗ ನೆಕ್ಸ್ಟು ಇದು ಸ್ಟಾಪ್ ಆಗುತ್ತೆ. ಇಷ್ಟೊತ್ತು ಟೊಮೊಟೊ ಮಾರ್ಕೆಟಲ್ಲಿ ಲೈವ್ ಇತ್ತು. ಈಗ ನೆಕ್ಸ್ಟು ನಾವು ಈಗ ಫ್ಲವರ್ ಮಾರ್ಕೆಟ್ನ ಲೈವ್ ಮಾಡುವಂಥ ಚಾನ್ಸಸ್ ಇದೆ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಎನೇಬಲ್ ಮಾಡ್ಕೊಳ್ಳಿ. ಈಗ ಕಟ್ ಆಗುತ್ತೆ ಲೈವು. ಮತ್ತೆ ನೆಕ್ಸ್ಟು ಈಗ ಫ್ಲವರ್ ಮಾರ್ಕೆಟ್ ಲೈವು ಸ್ಟಾರ್ಟ್ ಆಗುತ್ತೆ, ಆಗ ಕನೆಕ್ಟ್ ಆಗ್ಬೋದು. Thank you, thank you, thank you for all. ಎಲ್ಲ ಯಾರೆಲ್ಲ ನಮ್ಮ ಲೈವ್ಗೆ ವಿಸಿಟ್ ಮಾಡ್ತಿದ್ರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನಾವು ಲೈವು ಸ್ಟಾಪ್ ಮಾಡ್ತಿದ್ದೀವಿ. ನೆಕ್ಸ್ಟು ರೈತರೆಲ್ಲ ಬಂದಮೇಲೆ ಆಕ್ಷನ್ ಆಗೋ ಟೈಮಲ್ಲಿ ನಾವು ಲೈವ್ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಫ್ಲವರ್ ಮಾರ್ಕೆಟಲ್ಲಿ. Thank you, thank you. ಯಾರೆಲ್ಲ ನೋಡ್ತಿದ್ರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು.